ನೋಡಿ ಸ್ನೇಹಿತರೆ, ಬನ್ನು 1984-85ನೇ ಇಸ್ವಿಲಿ ಬನ್ನು. ನಾವೊಂದು ಆರನೇ ಕ್ಲಾಸು ಏಳನೇ ಕ್ಲಾಸು ಓದಬೇಕಾದ್ರೆ 4 ಆಣಿ ಇತ್ತು ಇದು ಬನ್ನು. ಒಂದು ಬನ್ನು 4 ಆಣಿ ಇತ್ತು ಇದು ಒಂದು ಬನ್ನು. ಇವಾಗ ಐದು ಬನ್ಗೆ, ಒಂದು ಎರಡು ಮೂರು ನಾಲ್ಕು ಐದು, ಐದು ಬನ್ಗೆ 30 ರೂಪಾಯಿ. ಒಂದು ಇದು ಆರೈದಲಿ 30, 6 ರೂಪಾಯಿ ಬೀಳ್ತು ಒಂದು. ಆವಾಗ 84-85ನೇ ಇಸ್ವಿಲಿ 4 ಆಣಿ ಇತ್ತು. ಕಾಫಿ ಮಾಡಿಕೊಂಡು, ನಾವು ಟೀ ಕುಡಿತಿರ್ಲಿಲ್ಲ, ಕಾಫಿ ಮಾಡಿಕೊಂಡು ಹಚ್ಕೊಂಡು ತಿಂತಿದ್ವಿ ನಾವು. ನಾವೇನಾದರೂ ಸ್ಕೂಲಿಂದ ಟೂರಿಗೆ ಕರ್ಕೊಂಡೋದರೆ, ನಾವು ಬೆಳಗ್ಗೆ ಹೊತ್ತು ಎಲ್ಲಾದರೂ ಸ್ಟೇ ಆದ್ವಿ ಅಂತಂದರೆ, ಒಂದು ಬೇಕ್ರಿ ಹತ್ರ ನಮ್ಮ ಸರ್ಗಳು ಟೀಚರ್ಗಳೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೆಲ್ಲ ಕೂರಿಸಿ ಬನ್ ತೆಗೆದು ಕಾಫಿ ತೆಗೆದು ಕೊಡೋರು ನಮಗೆ ಬ್ರೇಕ್ಫಾಸ್ಟು ಅಂತ ಅಂದ್ಬಿಟ್ಟು. ಒಂದು 9 ಗಂಟೆ ತಿಂಡಿ ತಿನ್ನೋ ಗಂಟ ಹೊಟ್ಟೆ ಹಸಿವು ತಡೆಯಲ್ಲ ನಾವು ಮಕ್ಕಳು ಅಂದ್ಬಿಟ್ಟು ಈ ಥರ ತೆಗೆದು ಕೊಡೋರು. ಆಮೇಲೆ ನಮಗೂ ಅದೇ ಅಭ್ಯಾಸ ಆಗಿ ಒಂದೊಂದು ಸಲ ಬನ್ ಅಂದರೆ ತುಂಬ ಇಷ್ಟಪಡ್ತಿದ್ವಿ. ಟೂರ್ಗೆ ಹೋದಾಗ ನಾವು ತಿಂದ್ವಿ ಅಲ್ವಾ ಅಂದ್ಕೊಂಡು. 4 ಆಣಿ ಇತ್ತು, ಇವಾಗ 6 ರೂಪಾಯಿ. ಅಲ್ಲಿಗೆ 25, ಆಗ 15, 40 ವರ್ಷದಲ್ಲಿ 4 ಆಣಿ ಇದ್ದಿದ್ದ ಬ್ರೆಡ್ಡು ಇವಾಗ 5 ರೂಪಾಯಿ 6 ರೂಪಾಯಿ ಆಗೈತೆ ಒಂದು ಬ್ರೆಡ್ಗೆ. ಬನ್ನು ಬನ್ನು, ಬ್ರೆಡ್ಡಲ್ಲ ಬನ್ನು. ಈ ಮಾಹಿತಿ ಹಂಚ್ಕೋಬೇಕು ಅನ್ನೋದು ನನಗೆ ತುಂಬ ದಿನದಿಂದ ಇತ್ತು, ವೀಡಿಯೋ ಮಾಡಬೇಕು, ಹಂಚ್ಕೋಬೇಕು ಹಳೆ ನೆನಪುಗಳು ಅಂತ. ಅದಕ್ಕೆ ತೊಗೊಂಬಂದು ಬನ್ ತಿನ್ನಬೇಕು ಅನ್ನಿಸ್ತು, ಇವತ್ತು ತೊಗೊಂಡು ಬಂದೆ ಬನ್ನನ್ನು. ಅದಕ್ಕೆ ಪ್ಲೇಟ್ಗೆ ಹಾಕಿ ಇಟ್ಬಿಟ್ಟು ತೋರಿಸ್ದೆ. ನಿಮ್ಮ ಅನಿಸಿಕೆ ಏನು ಹೇಳಿ, ನಾನು ಹೇಳಿದ್ದು ನಿಜನಾ ಸುಳ್ಳಾ, ನಿಮಗೂ ಏನಾದ್ರು ಎಕ್ಸ್ಪೀರಿಯೆನ್ಸ್ ಆಗಿದೆಯಾ? ನನಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನೀವು ಯಾವುದಾದ್ರೂ ಈ ಥರದ್ದು ಒಂದು ನೆನಪುಗಳಿದ್ದರೆ ವೀಡಿಯೋ ಮಾಡಿ ಹಾಕಿ, ನಾವು ನೋಡ್ತೀವಿ. ಹಳೇದನ್ನು ನೆನ್ಕೋಬೇಕಲ್ವ? ಅದಕ್ಕೆ ನನಗೆ ಖುಷಿಯಾಗಿ ಈ ವಿಡಿಯೋ ಮಾಡಿ ಹಾಕಿದ್ದು. ಆಮೇಲೆ ಒಂದು ಸ್ವಲ್ಪ ದಿವಸ ಬನ್ ತಿನ್ನೋದು ಬಿಟ್ಬಿಟ್ಟಿದ್ದೆ. ಈಗ ಹಳೆ ನೆನಪು, ನಾನು ಯೂಟ್ಯೂಬ್ ಮಾಡ್ತಾವಿಂದ ನಮ್ಮದು ಏನೇನಿದೆ ನೆನಪುಗಳು ಅದನ್ನೆಲ್ಲ ಮಾಡಾಕಬೇಕು ಅಂತ ಒಂದೊಂದು ಒಂದೊಂದು ಮಾಡಾಕ್ತಾಯಿದ್ದೀನಿ. ನೀವು ಶೇರ್ ಮಾಡಿ, ಇಂಥದ್ದು ಒಂದೊಂದು ಒಂದೊಂದು ವೀಡಿಯೋಗಳು ನೀವು ಹಾಕಿ, ನೆನಪುಗಳ ಹಂಚ್ಕೊಳ್ಳೋಣ ಅಲ್ಲ. Thank you. ನನ್ನ ವೀಡಿಯೋ ನೋಡ್ತಾ ಇರೋದಕ್ಕೆ ಧನ್ಯವಾದಗಳು. ನೋಡಿದ್ದಕ್ಕೂ ಧನ್ಯವಾದಗಳು, ನೋಡ್ತಾ ಇರೋರಿಗೂ ಧನ್ಯವಾದಗಳು. ನಿಮ್ಮ ವೀಡಿಯೋಗಳನ್ನ ನಾವು ನೋಡ್ತೀವಿ, ನಿಮಗೂ ಸಪೋರ್ಟ್ ಮಾಡ್ತೀವಿ, ನಮಗೂ ಸಪೋರ್ಟ್ ಮಾಡಿ. ಹಳೆ ನೆನಪುಗಳನ್ನು ಒಬ್ರಿಗೊಬ್ರು ಮಾತಾಡ್ಕೊಂಡು ನೆನ್ಕೊಂಡಿದ್ರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ, ತೃಪ್ತಿ. ನೆನ್ಕೋಬೇಕು ಅಂತಾರಲ್ವ ಕಷ್ಟದ ದಿನಗಳನ್ನ. ಕಷ್ಟದ ದಿನಗಳಲ್ಲಿ ಇಂಥದ್ದು ಇದ್ದಾಗ್ಲೂ ನಮಗೊಂಥರ ಏನೋ ಖುಷಿ. ಇದು ಇಲ್ದಿದ್ದಾಗ, ಹೊಟ್ಟೆ ಹಸಿತಿದ್ದಾಗ ಒಂದೊಂದು ಸಲ ಇರ್ತಿರ್ಲಿಲ್ಲ ಸಡನ್ನಾಗಿ. ಅದಕ್ಕೆ ನೆನಪಾಗಿ ನನಗೆ ವೀಡಿಯೋ ಮಾಡಬೇಕು ಅನ್ನಿಸ್ತು, ಮಾಡಿದೆ. Thank you so much. ನನ್ನ ವೀಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಹಾಕಿ, ಲೈಕ್ ಮಾಡಿ. Thank you so much. Bye.